ನಮಸ್ಕಾರ, ನ್ಯೂಸ್ ತ್ರೀ ಕನ್ನಡವನಿಗೆ ಸ್ವಾಗತ. ನಾನು ಎಂ ಆರ್ ತಳಗೇರಿ. ಒಂದು ಕುರಿ ನಾಲ್ಕು ಮರಿಗಳಿಗೆ ಜನನ ನೀಡಿದ ಆಶ್ಚರ್ಯಕರ ಸುದ್ದಿ ಬೆಳಕಿಗೆ ಬಂದಿದೆ. ಹೌದು, ಬಾಗಲಕೋಟೆ ಜಿಲ್ಲೆಯ ಮುಧೋಳ ತಾಲೂಕಿನ ಮುಗೋಳ್ಕೋಡ್ ಗ್ರಾಮದ ಬಾಳಪ್ಪ ಗಾವಡಿಯವರ ಕುರಿಗಾವಲಿನಲ್ಲಿ ಈ ಅಪರೂಪದ ಘಟನೆ ನಡೆದಿದೆ. ಆರೋಗ್ಯವಾಗಿರುವ ನಾಲ್ಕು ಮರಿಗಳು ಮತ್ತು ತಾಯಿ ಕುರಿ ಸುರಕ್ಷಿತವಾಗಿರುವುದು ಇನ್ನಷ್ಟು ಸಂತೋಷದ ವಿಷಯವಾಗಿದೆ. ಗ್ರಾಮದ ಜನರು ಈ ಕುರಿಯನ್ನು ನೋಡಲು ಗುಂಪು ಗುಂಪಾಗಿ ಆಗಮಿಸುತ್ತಿದ್ದು, ಇದು ದೇವರ ಕೃಪೆಯ ಅದೃಷ್ಟದ ಸಂಕೇತ ಎಂದು ಕೆಲವರು ಹೇಳುತ್ತಿದ್ದಾರೆ. ಕುರಿಗಾರರ ಜೀವನದಲ್ಲಿ ಇಂತಹ ಘಟನೆ ಇದೇ ಮೊದಲ ಬಾರಿಗೆ ಎನ್ನುವುದು ಅವರ ಮಾತುಗಳು. ಇದು ಅತ್ಯಂತ ವಿರಳವಾದ ಜೈವಿಕ ಪ್ರಕ್ರಿಯೆಯಾಗಿದ್ದು, ಸಾವಿರಾರು ಕುರಿಗಳಲ್ಲಿ ಒಂದರಲ್ಲಿ ಮಾತ್ರ ಕಾಣಿಸಿಕೊಳ್ಳುವ ಸಾಧ್ಯತೆ ಇದೆ. ಇದರಿಂದ ಕುರಿಗಾರರಲ್ಲಿ ಸಂತೋಷವು ಅಚ್ಚರಿಯು ಒಂದೇ ವೇಳೆ ಮೂಡಿದೆ. ಈ ಅಪರೂಪದ ಘಟನೆ ಕುರಿಗಾರಿಕೆಯ ಕ್ಷೇತ್ರದಲ್ಲೂ ಕೂಡ ಚರ್ಚೆಗೆ ಕಾರಣವಾಗಿದ್ದು, ಮುಗೋಳ್ಕೋಡ್ ಗ್ರಾಮದ ಈಗ ಎಲ್ಲರನ್ನು ಗಮನ ಸೆಳೆಯುತ್ತಿದೆ. ಇಂತಹ ಸುದ್ದಿಗಳನ್ನು ನೋಡ್ತಾ ಇರಿ ನ್ಯೂಸ್ ತ್ರೀ ಕನ್ನಡ ಒನ್. ಸ್ಥಳೀಯ ಸುದ್ದಿ, ಕ್ರೀಡೆ, ನಾಡಿನ ಸಂಸ್ಕೃತಿಗಳ ಸುದ್ದಿಗಳಿಗೆ. ನಮಸ್ಕಾರ.
ಸಹಜವಾಗಿ ಒಂದು ಎರಡು ಮರಿಗಳಿಗೆ ಹೆರಿಗೆ ಆಗುವುದುಂಟು. ಆದರೆ ಇಲ್ಲಿ ಆಶ್ಚರ್ಯ ಅಂತಂದರೆ ನಾಲ್ಕು ಮರಿಗಳಿಗೆ ಹೆರಿಗೆ ಆಗಿರುವುದು ಬಹುತೇಕ ಈ ಭಾಗದ ಎಲ್ಲ ಜನರಿಗೂ ಕೂಡ ಅದು ಆಶ್ಚರ್ಯ ಅಂತನಿಸಿದೆ.
ನಮಗೆ ರೀ ಎರಡು ಎದ್ದು ಗೊತ್ತೈತೆ ರೀ. ನಾವು ಹುಟ್ಟ ಕುರಿಯಾಗ ಇದ್ದವ್ರು ರೀ.
ಹ್ಞೂ ಹ್ಞೂ
ನಮ್ಗೆ ನಲ್ವತ್ತೈದು ವರ್ಷ ರೀ.
ಹ್ಞೂ
ಈಗ ನಾಲ್ಕು ಮರಿ ಜನ್ಮ ಅದು ಕುರಿ ನೀಡೈತೆ ರೀ.
ಹ್ಞೂ ಹ್ಞೂ
ನಮಗೂ ಭಾಳ ಆಶ್ಚರ್ಯ ಆಗೈತೆ.
ಆಶ್ಚರ್ಯ. ಸ- ಇವರು ಮುಗುಳುಕುಡು ಗ್ರಾಮದ ಕುರುದಡ್ಡಿಯ ನಿವಾಸಿ ಬಾಳಪ್ಪ
ಮಲ್ಲಪ್ಪ
ಗಾವಡಿ ಅಂತೇಳಿ. ಇವರು ಮಾಡುವಂಥ ಕಾಯಕ ಕುರಿ ಕಾಯುವ ಉದ್ಯೋಗ. ಈ ಕುರಿ ಕಾಯುವ ಉದ್ಯೋಗದಲ್ಲಿ ಅತ್ಯಂತ ಪ್ರಗತಿಯನ್ನು ಹೊಂದಿದ್ದಾರೆ.